ನಮಸ್ಕಾರ ಎಲ್ಲ NKRTV Kannada ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಯೋಗ ಮತ್ತು ಪ್ರಾಣಾಯಾಮ ಬಗ್ಗೆ ವಿಚಾರಣೆ ಮಾಡೋಣ. ಇವಾಗೆ ನಾವು ಯೋಗದ ಬಗ್ಗೆ ಹೇಳೋಕ್ಕೂ ಮೊದಲು ನಮ್ಮ ಈ ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಎಷ್ಟು ಥರ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಇದ್ದಾವೆ, ಯಾವ್ಯಾವ ಥರ ಇದೆ, ಅದರಲ್ಲಿ ಅತಿ ಮುಖ್ಯವಾದಂಥದ್ದು ಎಲ್ಲರಿಗೆ ತುಂಬ ತೊಂದರೆ ಕೊಡುವಂಥ ಒಂದು ಜೀವನ ಶೈಲಿ ಅಂದರೆ ನಾವು ಒಂದು ಕೂತ್ಕೊಳ್ತೀವಿ, ಇಲ್ಲ ಜಾಸ್ತಿ ಹೊತ್ತು ನಿಂತ್ಕೊಳ್ತೀವಿ. ಈಗ ಕೂತ್ಕೊಳ್ಳೋದು ಅಂತಂದರೆ ನಾವು ಯಾವ ಥರ ಕೂತ್ಕೊಳ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಈಗ ಕೆಲವರು ಕೂತ್ಕೊಳ್ಳೋದು ಅಂತಂದರೆ ಬೆನ್ನು ನೇರವಾಗಿ ಇಟ್ಕೊಂಡು ಕೂತ್ಕೊಳ್ಳೋ ಅಭ್ಯಾಸ ಯಾರಿಗೂ ಇಲ್ಲೇ ಇಲ್ಲ. ಎಲ್ಲರೂ ಬೆನ್ನು ಸೊಂಟ ಪೂರ್ತಿ ಹಿಂಗೆ ಕುಸಿದ್ಕೊಂಡು ಕೂತ್ಕೊಳ್ಳೋದೇ ಜಾಸ್ತಿ. ಸೊ ಹಾಗಾಗಿ ನಮಗೆ ಆ ರೀತಿ ಕೂತ್ಕೊಳ್ಳೋದ್ರಿಂದ ಸೊಂಟ ನೋವು ಜಾಸ್ತಿ ಆಗುವಂಥ ಸಾಧ್ಯತೆಗಳು ಜಾಸ್ತಿ. ನಂತರ ಕುತ್ತಿಗೆ ಭಾಗಕ್ಕೆ ಬಂದರೆ ನಮ್ಮದು ಈ ಜೀವನ ಎಲ್ಲ ಹೇಗಾಗೋಗಿದೆ ಅಂದರೆ ಒಂದು ಕಂಪ್ಯೂಟರ್ ಜೊತೆಯಲ್ಲೇ ಇರ್ತೀವಿ, ಇಲ್ಲ ಮೊಬೈಲ್ ಜೊತೆಲಿ ಇರ್ತೀವಿ. ಜೀವನ ಸ್ಟಾರ್ಟ್ ಆಗೋದೇ ಬೆಳಗ್ಗೆ ಕಣ್ಣೆ ತೆಗೆದ ತಕ್ಷಣ ನೋಡೋದೇ ಮೊಬೈಲ್ ಫೋನ್. ರಾತ್ರಿ ಮಲ್ಗೋಕೆ ಮುಂಚೆನೂ ನಾವು ಮೊಬೈಲ್ ಫೋನೇ ನೋಡ್ತೀವಿ. ಸೊ ಮೊಬೈಲ್ ಫೋನ್ ನೋಡೋದ್ರಿಂದ ಏನಾಗ್ತದೆ ಅಂದರೆ ನಮ್ಮ ಕತ್ತು ಗೊತ್ತಿಲ್ದಂಗೆ ಮುಂದಕ್ಕೆ ಹಿಂಗೆ ಬಾಗ್ಬಿಟ್ಟಿದೆ. ಎಷ್ಟು ಕತ್ತು ಮುಂದಕ್ಕೆ ಬಾಗುತ್ತೋ ಅಷ್ಟು ನಮ್ಮ ಪೋಸ್ಚರ್ ಕೆಡ್ತಾ ಹೋಗುತ್ತೆ. ಈ ಪೋಸ್ಚರ್ ಕೆಡೋದ್ರಿಂದ ಡಿಫ್ರೆನ್ಸಸ್ ಏನಾಗ್ತಾ ಇದೆ ಇಲ್ಲಿ ಅಂದರೆ, ನಮ್ಮ ಪೋಸ್ಚರ್ ಕೆಡೋದ್ರಿಂದ ಅಲ್ಲೇ ಇಡೀ ಬೆನ್ನುಗಂಬ ಪೂರ್ತಿ ಹಿಂಗೆ ಬೊಗ್ಗೋಗಿದೆ. ಆ ಬೊಗ್ಗೋಗಿರೋದಕ್ಕೆ ಕಾರಣ ಸೊಂಟ ನೋವು ಜಾಸ್ತಿ. ಯೋಗ ಅಂದರೆ ಏನು? ಯೋಗ ಅಂದರೆ ಸಂಸ್ಕೃತದಲ್ಲಿ ಯುಜ್ ಅಂತ ಅದಕ್ಕೆ ಅರ್ಥ. ಅಂದರೆ ಒಂದುಗೂಡುವುದು, ದೇಹ ಮತ್ತು ಆತ್ಮವನ್ನು ಸೇರಿಸುವಂಥ ಒಂದು ಪ್ರಯತ್ನವೇ ಯೋಗ. ಇದರಲ್ಲಿ ಯೋಗದಲ್ಲಿ ಸುಮಾರು ಥರ ಇದ್ದಾವೆ ಅಭ್ಯಾಸಗಳಂತ ನೋಡಿಕೊಂಡ್ರೆ ಆಸನ ಅಂಥದ್ದೊಂದು ಭಾಗ. ಅಂದರೆ ಯೋಗದಲ್ಲಿ ಇದಕ್ಕೆ ನಾವು ಅಷ್ಟಾಂಗ ಯೋಗ ಅಂತ ಕರಿತೀವಿ. ಅಷ್ಟ ಅಂದರೆ 8 ಭಾಗ ಅಂತ. ಅದರಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ, ಇದು 8 ಭಾಗ. ಆಹಾರ ಚೆನ್ನಾಗಿದ್ದರೆ ಆಚಾರ ಚೆನ್ನಾಗಿರುತ್ತೆ. ಆಚಾರ ಚೆನ್ನಾಗಿದೆ ಅಂತಂದರೆ ವಿಚಾರಗಳು ಚೆನ್ನಾಗಿ ಬರ್ತವೆ. ಅಂದರೆ ಒಳ್ಳೆಯ ಆಲೋಚನೆ ಮಾಡುವಂಥದ್ದು, ಅಥವಾ ಒಳ್ಳೆಯ ಆಗಿ ಯಾವ ಥರ ನಾವು ಒಳ್ಳೆ ಡಿಸಿಷನ್ಸ್ ಯಾವ ಥರ ತೊಗೊಳ್ಬೋದು, ಇದರ ಬಗ್ಗೆ ನಮಗೆ ಬಹಳ ಅವಗಾಹನೆ ಬರುತ್ತೆ. ಇವು ಮೂರೂ ಚೆನ್ನಾಗಿದೆ ಅಂದರೆ ವಿಹಾರ, ಪ್ಲೆಷರ್, ಫೈನಲ್ ಸೆಟಲ್ಮೆಂಟ್ ಇದು. ಆರಾಮಾಗಿರ್ಬೋದು ಜೀವನ, ಯಾವುದೂ ತೊಂದರೆ ಇಲ್ದಂಗೆ ನಾವು ಚೆನ್ನಾಗಿರಬೇಕು ಅಂದರೆ ಈ 4 ಚೆನ್ನಾಗಿರ್ಬೇಕು. ಆಹಾರ, ಆಚಾರ, ವಿಚಾರ, ವಿಹಾರ. ಈ 4ರಲ್ಲೂ ಯಾವುದಾದ್ರೂ ಒಂದು ನಮ್ಮಲ್ಲಿ ಬದಲಾವಣೆಗಳಾದರೆ ಆ ಸಮತೋಲನೆಯನ್ನು ನಾವು ಪೂರ್ತಿಯಾಗಿ ಮರ್ತೋಗ್ತೀವಿ. ಸೊ ಹಾಗಾಗಿ ಇವನ್ನೆಲ್ಲದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ತಿರುಗಿ ಮತ್ತೆ ನಾವು ವಾಪಸ್ ನಮ್ಮ ಜೀವನ ಶೈಲಿಗೆ ವಾಪಸ್ ಬರೋಕ್ಕೆ ಮಾರ್ಗ ಯೋಗ. ಈ ಎಲ್ಲ 4 ಸರಿ ಮಾಡ್ಕೊಳ್ಬೇಕು ಅಂದರೆ ಅದಕ್ಕೆ ಮುಖ್ಯವಾದಂಥದ್ದು ಯೋಗದ ಅಭ್ಯಾಸ ಮಾಡ್ಬೋದು. ಓಂಕಾರ, ಪ್ರಾಣಾಯಾಮ, ಸೂರ್ಯ ನಮಸ್ಕಾರದಿಂದ ಈ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಈಗ ನಾವು ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡೋಣಂತೆ. ಈಗ ಹೆಂಗೋ ಬೇಸಿಗೆ ಕಾಲ. ಸೊ ಬೇಸಿಗೆ ಕಾಲಕ್ಕೆ ತುಂಬ ಬಿಸಿಲು ಜಾಸ್ತಿ ಆದಾಗೆ ನಮಗೆ ಕೆಲವು ಅಭ್ಯಾಸಗಳು ತುಂಬ ಉತ್ತಮವಾದಂಥ ಒಂದು ರಿಸಲ್ಟ್ಸನ್ನು ಕೊಡುವಂಥ ಒಂದು ಪ್ರಾಣಾಯಾಮ ಅಭ್ಯಾಸ. ಅದಕ್ಕೆ ನಾವು ಸದಂತ ಅಂತ ಕರಿತೇವೆ. ಸಾ ಅಂತಂದರೆ ತಂಪಾಗಿರುವಂಥದ್ದು, ದಂತ ಅಂದರೆ ಹಲ್ಲುಗಳು. ಸೊ ಎರಡೂ ಕೈಗಳನ್ನು ಚಿನ್ಮುದ್ರೆಯಲ್ಲಿ ಇಟ್ಕೊಳ್ಳೋಣಂತೆ. ಚಿನ್ಮುದ್ರೆ ಅಂದರೆ ಹೆಬ್ಬೆಟ್ಟು ಮತ್ತು ತೋರ್ಬೆರಳು, ಈ ಎರಡೂ ಬೆರಳ ತುದಿಗಳನ್ನು ಸೇರಿಸುವಂಥದಕ್ಕೆ ಚಿನ್ಮುದ್ರ ಅಂತ ಕರಿತೀವಿ. ಸೊ ಈಗ ಸದಂತ ಅನ್ನೋದು ಅಭ್ಯಾಸ ಹೇಗೆ ಮಾಡೋದು? ಎರಡೂ ಹಲ್ಲುಗಳನ್ನು ಕೂಡಿಸೋದು, ತುಟಿಗಳನ್ನು ಸ್ವಲ್ಪ ಓಪನ್ ಆಗಿ ಇಟ್ಕೊಳ್ಳೋದು, ಹಲ್ಲಿಂದ ನಿಧಾನವಾಗಿ ಬಾಯಿಂದ ಉಸಿರನ್ನು ಎಳ್ಕೊಳ್ಳೋದು. ಪೂರ್ತಿ ಗಾಳಿ ಬಾಯಿಂದ ಉಸಿರು ಎಳ್ಕೊಂಡು ಬಾಯನ್ನು ಮುಚ್ಚಿ ನಿಧಾನವಾಗಿ ಮೂಗಿಂದ ಉಸಿರನ್ನು ಹೊರಕ್ಕೆ ಬಿಡುವಂಥದ್ದು. ಸೊ ಇದರ ಅಭ್ಯಾಸ ಮಾಡಲಿಕ್ಕೆ ಕಣ್ಣುಗಳನ್ನು ಮುಚ್ಚಿ ಮಾಡೋದ್ರಿಂದ ತುಂಬ ಬೆನಿಫಿಟ್ಸ್ ಜಾಸ್ತಿ ಸಿಗುತ್ತೆ ನಮಗೆ. ಬಾಯಿಂದ ಉಸಿರು ಎಳ್ಕೊಳ್ಳೋದು, ಹಲ್ಲುಗಳನ್ನು ಕಚ್ಚಿ ಸಂಧಿಗಳಿಂದ ಚೆನ್ನಾಗಿ ಗಾಳಿಯನ್ನು ಎಳ್ಕೊಳ್ಳೋದು. ಗಾಳಿ ಒಳಗಡೆ ಹೋಗಬೇಕಾದ್ರೆ ತಂಪಾದ ಗಾಳಿ ಒಳಗೆ ಹೋಗುತ್ತೆ, ಇಡೀ ಶ್ವಾಸಕೋಶಗಳಿಗೆಲ್ಲ ತಂಪಾದ ಅನುಭವ ಆಗುತ್ತೆ. ಉಸಿರನ್ನು ನಿಧಾನವಾಗಿ ಮೂಗಿಂದ ನಿಧಾನಕ್ಕೆ ಬಿಡ್ತಾ ಹೋಗೋದು. ಸೊ ಆವಾಗ ಏನಾಗುತ್ತೆ ಅಂದರೆ ಮೂಗಿಂದ ರಕ್ತ ಸೋರೋದು ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಮಕ್ಕಳಿಗೆ ಅಭ್ಯಾಸ ಮಾಡಿಸೋದು ತುಂಬ ಉತ್ತಮ ಆದಂಥ ಅಭ್ಯಾಸ ಇದು. ನಂತರ ತುಂಬ ಯಾರಿಗೆ ನಿದ್ರೆಯ ತೊಂದರೆ ಜಾಸ್ತಿ ಇರುತ್ತೆ, ರಾತ್ರಿ ಹೊತ್ತು ಮಾಡಿ ಮಲ್ಕೊಳ್ಳೋದ್ರಿಂದ ನಿದ್ರೆ ಚೆನ್ನಾಗಿ ಬರುತ್ತದೆ. ಸೂರ್ಯ ನಮಸ್ಕಾರದ ಅಭ್ಯಾಸ. ನಮಸ್ಕಾರಾಸನ, ಊರ್ಧ್ವ ಹಸ್ತಾಸನ, ಪಾದಹಸ್ತಾಸನ, ಏಕಪಾದ ಪ್ರಸರಣಾಸನ, ದ್ವಿಪಾದ ಪ್ರಸರಣಾಸನ, ಅಷ್ಟಾಂಗ ನಮಸ್ಕಾರಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಏಕಪಾದ ಪ್ರಸರಣಾಸನ. ಈಗ ಮಾಡುವಂಥ ಅಭ್ಯಾಸ ವ್ಯಾಘ್ರ ಶ್ವಾಸ. ಇದಕ್ಕೆ ಟೈಗರ್ ಸ್ಟ್ರೆಚ್ ಬ್ರೀದಿಂಗ್ ಅಂತಲೂ ಕರೀತಾರೆ. ಕೆಲವು ಕಡೆ ಕ್ಯಾಟ್ ಆ್ಯಂಡ್ ಕೌ ಬ್ರೀದಿಂಗ್ ಅಂತಲೂ ಕರೀತಾರೆ. ಮಾಡುವ ವಿಧಾನ: ಎರಡೂ ಮೊಣಕೈಗಳನ್ನು ನೆಲಕ್ಕಿಡಿ, ಅಲ್ಲಿಂದ ಒಂದು ಅಂಗೈಯಷ್ಟು ಎರಡೂ ಕೈಗಳನ್ನು ಮುಂದಕ್ಕೆ ತಗೊಳ್ಳಿ. ಎಸ್, ಎರಡು ಕಾಲ್ ಮೇಲೆ, ಕೈ ಕಾಲ್ ಮೇಲೆ ಬನ್ನಿ. ಎರಡು ಕಾಲು ಬೆರಳುಗಳನ್ನು ಒಳಮುಖವಾಗಿ ತಗೊಳ್ಳಿ, ಕಾಲು ಬೆರಳು ಒಳಮುಖವಾಗಿ. ಈಗ ಉಸಿರನ್ನು ತಗೊಳ್ತಾ ಸೊಂಟದ ಭಾಗವನ್ನು ಕೆಳಕ್ಕಿಳಿಸಿ ತಲೆಯ ಭಾಗವನ್ನು ಮೇಲಕ್ಕೆತ್ತಿ. ಉಸಿರನ್ನು ಬಿಡ್ತಾ ಸೊಂಟದ ಭಾಗವನ್ನು ಮೇಲಕ್ಕೆ ಎತ್ತಿ ತಲೆಯ ಭಾಗವನ್ನು ಒಳಕ್ಕೆ ಕೇಳ್ಕೊಳ್ಳಿ. ಇಲ್ಲಿ ಗಮನಿಸಬೇಕಾಗಿರೋದು ಗಲ್ಲ ಹೋಗಿ ಎದೆಗೆ ತಾಕುವಷ್ಟು ಹೋಗಬೇಕು. ಉಸಿರನ್ನು ತಗೊಳ್ತಾ ಸೊಂಟದ ಭಾಗ ಕೆಳಕ್ಕೆ, ತಲೆಯನ್ನು ಮೇಲಕ್ಕೆ. ಉಸಿರನ್ನು ಬಿಡ್ತಾ ಸೊಂಟದ ಭಾಗ ಮೇಲಕ್ಕೆ ಎತ್ತಿ ಗಲ್ಲವನ್ನು ಎದಕ್ಕೆ ತಾಕಿಸುವ ಪ್ರಯತ್ನ. ಬೆನ್ನು ನೋವಿಗೆ ತುಂಬ ಅದ್ಭುತವಾದಂಥ ಅಭ್ಯಾಸ. ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ಬೆನ್ನು ನೋವು ಅಥವಾ ಸೊಂಟದ ನೋವದಲ್ಲಿ ಬರುವಂಥ ಸ್ಟಿಫ್ನೆಸ್ ಅಥವಾ ಟೈಟ್ನೆಸ್ ಇದನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ತುಂಬ ಅವಕಾಶವಾದಂಥ ಅಭ್ಯಾಸ. 5ರಿಂದ 10 ಸತಿ ಮಾಡೋದ್ರಿಂದ ಸೊಂಟದ ಭಾಗಕ್ಕೆ ತುಂಬ ವಿಶ್ರಾಂತಿಯನ್ನು ತಂದು ಕೊಡ್ಕೋಬೋದು. ಇನ್ನೊಂದೆರಡು ಸತಿ ಮಾಡೋಣಂತೆ. ಉಸಿರನ್ನು ತಗೊಳ್ತಾ ಸೊಂಟದ ಭಾಗವನ್ನು ಕೆಳಕ್ಕೆ, ತಲೆಯ ಭಾಗದ ಮೇಲಕ್ಕೆ, ಉಸಿರನ್ನು ಬಿಡ್ತಾ ಸೊಂಟದ ಭಾಗ ಪೂರ್ತಿ ಮೇಲಕ್ಕೆ, ತಲೆಯ ಭಾಗ ಒಳಕ್ಕೆ, ಗಲ್ಲ ಹೋಗಿ ಎದೆಗೆ ತಾಕುವುದು ಉತ್ತಮ. ನಿಧಾನವಾಗಿ ಕೂತ್ಕೊಳ್ಳಿ, ವಜ್ರಾಸನದಲ್ಲಿ ಕೂಡಿ ವಿಶ್ರಮಿಸಿ. ಎರಡನೇ ಅಭ್ಯಾಸ ಮಕರಾಸನ. ಹೊಟ್ಟೆ ಭಾಗ ಮೇಲೆ ಮಲ್ಕೊಳ್ಳಿ. ಎರಡೂ ಕೈಗಳನ್ನು ಕತ್ತರಿ ಆಕಾರದಲ್ಲಿ ಇಡಿ. ಕತ್ತನ್ನು ನಿಮ್ಮ ಬಲಬದಿಗೆ ತಿರುಗಿಸಿ. ಎರಡೂ ಕಾಲಿನ ಹಿಮ್ಮಡಿಗಳು ಒಂದಕ್ಕೊಂದು ನೋಡ್ಕೊಳ್ಳೋ ಥರ ಇಟ್ಕೊಳ್ಳಿ. ಕಣ್ಣುಗಳನ್ನು ಮುಚ್ಚಿ ಇಡೀ ಶರೀರವನ್ನು ರಿಲ್ಯಾಕ್ಸ್, ವಿಶ್ರಾಂತಿ ಸ್ಥಿತಿಯಲ್ಲಿ ಇಡಿ. ಮಕರಾಸನ ತುಂಬ ಅದ್ಭುತವಾದಂಥ ಆಸನ. ಇದರ ಅಭ್ಯಾಸ ಮಾಡೋದ್ರಿಂದ ಸೊಂಟದಲ್ಲಿರುವಂಥ ನೋವನ್ನು ಕ್ರಮೇಣ ಕಡಿಮೆ ಮಾಡಲಿಕ್ಕೆ ತುಂಬ ಅಭ್ಯಾಸವಾದಂಥ ಆಸನ. ನಾವು ಪ್ರತಿನಿತ್ಯ ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂತೇ ಇರ್ತೀವಿ. ಕೂತು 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 ಸೊಂಟದ ಭಾಗ ಪೂರ್ತಿ ಬಿಗಿಯಾಗೋಗಿರ್ತದೆ. ಆ ಬಿಗಿತವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಮಕರಾಸನ ತುಂಬ ಅದ್ಭುತವಾದಂಥ ಆಸನ.
5ರಿಂದ 10 ಉಸಿರಾಟದೊಳಗೆ ಇರೋದು ಉತ್ತಮ. ಇಲ್ಲಿಂದ ಮೂರನೆಯ ಅಭ್ಯಾಸಕ್ಕೆ ಹೋಗ್ತೀವಿ. ಅದಕ್ಕೆ ಭುಜಂಗಾಸನ ಅಂತ ಕರಿತೀವಿ. ಇಂಗ್ಲೀಷಲ್ಲಿ ಅದಕ್ಕೆ ಸ್ಪಿಂಕ್ಸ್ ಪೋಸ್ ಅಂತ ಕರೀತಾರೆ. ಎರಡು ಕಾಲುಗಳನ್ನು ಜೋಡಿಸಿ ಹಿಂದೆ, ಎರಡೂ ಕೈಗಳನ್ನು ಕಿವಿಯ ಪಕ್ಕದಲ್ಲಿಟ್ಕೊಳ್ಳಿ. ಅಂಗೈ ಮತ್ತು ಮೊಣಕೈ ನೆಲಕ್ಕಿಡಿ. ಹಣೆಯ ಭಾಗ ಎರಡೂ ಕೈ ಮಧ್ಯಭಾಗದಲ್ಲಿ. ಒಮ್ಮೆ ಉಸಿರು ತಗೊಳ್ಳಿ. ತಲೆ ಮತ್ತು ಎದೆಯನ್ನು ಅರ್ಧ ಮೇಲಕ್ಕೆ ಬನ್ನಿ. ಎರಡೂ ಮೊಣಕೈಗಳನ್ನು ಸ್ವಲ್ಪ ಒಳಗೆ ತಗೊಳ್ಳಿ. ಎರಡು ಕಾಲು ಬೆರಳುಗಳನ್ನು ಹಿಂದಗಡೆ ಪೂರ್ತಿಯಾಗಿ ಚಾಚಿ. ಎದೆ ಮಧ್ಯಭಾಗ ಸ್ವಲ್ಪ ಮೇಲಕ್ಕೆ, ಕತ್ತನ್ನು ಸ್ವಲ್ಪ ಮೇಲಕ್ಕೆ, ಗಲ್ಲ ಸ್ವಲ್ಪ ಕೆಳಕ್ಕಿಳಿಸಿ ಮುಂದಕ್ಕೆ ನೋಡ್ತಾ ಇರಿ. ಇದಕ್ಕೆ ಭುಜಂಗಾಸನ ಅಂತ ಹೆಸರು. ಭುಜಂಗ ಅಂದರೆ ಸರ್ಪ, ಸ್ನೇಕ್ ಅಂತ ಕರಿತೇವೆ. ಸೊ ಈ ಆಕಾರದಲ್ಲಿ ಏನಾಗುತ್ತೆ ಅಂದರೆ, ಈ ಭಂಗಿಯಲ್ಲಿ ಸೊಂಟದ ಭಾಗದಲ್ಲಿ ಒಳ್ಳೆ ಚಾಚುವಿಕೆ ಸಿಗುತ್ತೆ, ರಕ್ತ ಸಂಚಾರನ ಚೆನ್ನಾಗಿ ಆಗುತ್ತೆ ನಿಮ್ಮ ಸೊಂಟ ಭಾಗದಲ್ಲಿ. ಇಲ್ಲಿ ಒಂದು 10ರಿಂದ 15 ಉಸಿರಾಟ ಇರುವುದು ಉತ್ತಮ. ಅಂದರೆ 1 ನಿಮಿಷ ಇರೋದ್ರಿಂದ ಸೊಂಟದ ಭಾಗ ಒಳ್ಳೆ ವಿಶ್ರಾಂತಿ ಸಿಗುತ್ತದೆ. ಅದಕ್ಕೆ ನಿಧಾನವಾದಂಥ ಉಸಿರಾಟ, ಕಣ್ಣು ಮುಚ್ಚಿ ಮಾಡೋದು ಇನ್ನೂ ಉತ್ತಮ. ಒಂದು 5-6 ಉಸಿರಾಟ ಮಾಡಿಕೊಂಡು ನಿಧಾನವಾಗಿ ಅಲ್ಲಿಂದ ವಾಪಸ್ ಮತ್ತೆ ಮಕರಾಸನ. ಎರಡು ಕೈಗಳನ್ನು ಕತ್ತರಿ ಆಕಾರದಲ್ಲಿ ಇಟ್ಕೊಳ್ಳಿ. ಕತ್ತನ್ನು ಬಲಬದಿಗೆ ತಿರುಗಿಸಿ ಎರಡೂ ಕಾಲುಗಳ ಹಿಮ್ಮಡಿಗಳನ್ನು ಒಂದಕ್ಕೊಂದು ತೋರಿಸೋ ಥರ ಇಟ್ಕೊಳ್ಳಿ. ವಿಶ್ರಾಂತಿ ಸ್ಥಿತಿ. ಈಗ ಮಾಡುವಂಥದ್ದು ನಾಲ್ಕನೇ ಅಭ್ಯಾಸ, ಶಲಭಾಸನ. ಎರಡೂ ಕಾಲುಗಳನ್ನು ಜೋಡಿಸ್ಬೇಕು ಹಿಂದಗಡೆ. ಇಂಗ್ಲೀಷಲ್ಲಿ ಇದಕ್ಕೆ ಗ್ರಾಸ್ ಹಾಪರ್ ಪೋಸ್ ಅಂತ ಕರೀತಾರೆ. ಎರಡೂ ಕೈಗಳನ್ನು ಅಂಗೈಗಳು ತೊಡೆಯ ಕೆಳಭಾಗದಲ್ಲಿ ಇಟ್ಕೊಳ್ಬೇಕು. ಗಲ್ಲ ನೆಲಕ್ಕಿಡಿ, ಎರಡೂ ಕಾಲುಗಳು ಜೋಡಿಸ್ಬೇಕು ಹಿಂದಗಡೆ. ಉಸಿರನ್ನು ತಗೊಳ್ತಾ ಬಲ ಕಾಲನ್ನು ಮಂಡಿ ಮಡಚಿದ ಹಾಗೆ ಬಲಗಾಲು ಉಸಿರು ತಗೊಳ್ತಾ ಮೇಲಕ್ಕೆ, ಉಸಿರನ್ನು ಬಿಡ್ತಾ ಕೆಳಕ್ಕೆ, ಉಸಿರನ್ನು ತಗೊಳ್ತಾ ಬಲಗಾಲು ಮೇಲಕ್ಕೆ, ಉಸಿರನ್ನು ಬಿಡ್ತಾ ಕೆಳಕ್ಕೆ. ಮತ್ತೊಮ್ಮೆ ಉಸಿರನ್ನು ತಗೊಳ್ತಾ ಬಲಗಾಲು ಮೇಲಕ್ಕೆ, ಉಸಿರನ್ನು ಬಿಡ್ತಾ ಕೆಳಕ್ಕೆ. ಈಗ ಎಡಭಾಗ, ಉಸಿರು ತಗೊಳ್ತಾ ಎಡಗಾಲು ಮೇಲಕ್ಕೆ, ಬಿಡ್ತಾ ಕೆಳಕ್ಕೆ, ಉಸಿರು ತಗೊಳ್ತಾ ಮೇಲೆ, ಬಿಡ್ತಾ ಕೆಳಕ್ಕೆ. ಕೊನೆ ಬಾರಿ ಉಸಿರು ತಗೊಳ್ತಾ ಮೇಲೆ, ಉಸಿರನ್ನು ಬಿಡ್ತಾ ಕೆಳಕ್ಕೆ. ಈಗ ಎರಡೂ ಕಾಲು ಒಟ್ಟಿಗೆ ಮಾಡ್ತೀವಿ. ಹಣೆಯ ಭಾಗವನ್ನು ನೆಲಕ್ಕಿಡಿ. ಯಾರಿಗೆ ಸೊಂಟ ಭಾಗದಲ್ಲಿ ತುಂಬ ಗಟ್ಟಿತನ ಇದೆ, ಕಾಲು ಎರಡು ಮೇಲಕ್ಕೆ ಹೋಗ್ತಾ ಇಲ್ವೋ ಆ ಥರದವರು ಎರಡೂ ಪಾದಗಳ ಮಧ್ಯೆ ಸ್ವಲ್ಪ ಗ್ಯಾಪ್ ಇಟ್ಕೊಳ್ಳಿ. ಮತ್ತೊಬ್ಬರು ಕಾಲೆರಡು ಜೋಡಿಸ್ಕೊಂಡು ಮಾಡುವಂಥದ್ದು. ಹಣೆಯನ್ನು ನೆಲಕ್ಕೆ ತಾಕಿಸಿ. ಈಗ ಒಮ್ಮೆ ಉಸಿರನ್ನು ತಗೊಳ್ತಾ ಎರಡೂ ಕಾಲುಗಳನ್ನು ಒಟ್ಟಿಗೆ ಮೇಲಕ್ಕೆ ಎತ್ತಿ. ತೊಡೆಯಿಂದ ಎತ್ತೋದು ನೋಡ್ಕೊಳ್ಬೇಕು. ಉಸಿರನ್ನು ಬಿಡ್ತಾ ಕೆಳಕ್ಕೆ, ಉಸಿರನ್ನು ತಗೊಳ್ತಾ ಮೇಲಕ್ಕೆ, ಉಸಿರನ್ನು ಬಿಡ್ತಾ ಕೆಳಕ್ಕೆ. ಕೊನೆ ಬಾರಿ ಉಸಿರನ್ನು ತಗೊಳ್ತಾ ಮೇಲಕ್ಕೆ, ಉಸಿರನ್ನು ಬಿಡ್ತಾ ಕೆಳಕ್ಕೆ. ವಿಶ್ರಾಂತಿ, ಮಕರಾಸನ. ಈ ಆಸನದ ಅಭ್ಯಾಸದಿಂದ ಸೊಂಟದ ಕೆಳಭಾಗಕ್ಕೆ ತುಂಬ ಶಕ್ತಿಯನ್ನು ಕೊಡುತ್ತದೆ. ಇಡೀ ಬೆನ್ನುಗಂಬ ತುಂಬ ಶಕ್ತಿ ತಗೊಳ್ಳುತ್ತದೆ. ನಾವು ನಂತರ ಸ್ಟಿಫ್ನೆಸ್, ಗಟ್ಟಿತನ ಏನಾದರೂ ಸೊಂಟದ ಕೆಳಭಾಗದಲ್ಲಿದ್ದರೆ ಅದು ಮಾಡ್ತಾ ಮಾಡ್ತಾ ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಈಗ ಐದನೇ ಆಸನ ಶಶಾಂಕಾಸನ. ಎರಡು ಕಾಲುಗಳನ್ನು ಜೋಡಿಸಿ ಎರಡು ಅಂಗೈಗಳನ್ನು ಎದೆಯ ಪಕ್ಕ ಭಾಗದಲ್ಲಿ ಇಟ್ಕೊಳ್ಳಿ. ಹಣೆಯನ್ನು ನೆಲಕ್ಕೆ ತಾಕಿಸಿ, ಎರಡು ಅಂಗೈಗಳು ಎದೆಯ ಪಕ್ಕ ಭಾಗದಲ್ಲಿ. ಈಗ ಎರಡು ಕೈಗಳನ್ನು ಒತ್ತಿ ಉಸಿರನ್ನು ತಗೊಳ್ತಾ ತಲೆ ಎತ್ತಿ ಇಡೀ ಶರೀರಭಾಗವನ್ನು ಮೇಲಕ್ಕೆ ಎತ್ಕೊಳ್ಳಿ. ಹಾಗೆ ಹಿಂದಕ್ಕೆ ಕೂಡಿ. ಎರಡು ಕಾಲಿನ ಮೇಲೆ ಕೂತ್ಕೊಂಡು ಹಣೆಯ ಮಧ್ಯಭಾಗವನ್ನು ನೆಲಕ್ಕೆ ತಾಕಿಸಿ, ಕೈಗಳೆರಡುದ್ದ. ಯಾರಿಗಾದರೂ ಮಧ್ಯದಲ್ಲಿ ಹೊಟ್ಟೆ ಅಡ್ಡ ಬರ್ತಾ ಇದೆ ಅಂದರೆ ಎರಡೂ ಮೊಣಕಾಲುಗಳನ್ನ ಸ್ವಲ್ಪ ಅಗಲ ಮಾಡ್ಕೊಳ್ಳಿ, ಸ್ವಲ್ಪ ಗ್ಯಾಪ್ ಬರುತ್ತೆ. ನಂತರ ಕೈಗಳೆರಡು ಉದ್ದಕ್ಕೆ. ಈ ಭಂಗಿಯಲ್ಲಿ ಸೊಂಟದ ಭಾಗ ಪೂರ್ತಿ ಹಿಂಭಾಗಕ್ಕೆ ಚಾಚುತ್ತೆ. ಈ ಚಾಚುಕೆಯಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ನಿಮ್ಮ ಸೊಂಟಕ್ಕೆ. ಅದರಿಂದ ಸೊಂಟದಲ್ಲಿ ಯಾವುದೇ ಥರದ ನೋವಿದ್ದರೆ, ಸ್ಟಿಫ್ನೆಸ್ ಇದ್ದರೆ, ಟೈಟ್ನೆಸ್ ಇದ್ದರೆ ಮಾಡ್ತಾ ಮಾಡ್ತಾ ನಿಧಾನಕ್ಕೆ ಕಡಿಮೆ ಆಗುತ್ತೆ. ಯಾರಿಗೆ ತಲೆ ನೆಲಕ್ಕೆ ತಾಕಲ್ವೋ ಆ ಥರದವ್ರು ಏನು ಮಾಡಬೇಕು, ಒಂದು ಬೆಡ್ಶೀಟು ಆ ಥರ ಏನಾದ್ರು ಇದ್ದರೆ ಅದನ್ನು ತಲೆಗೆ ಸಪೋರ್ಟ್ ಕೊಡಿ. ಮುಂದಿನ ಆಸನ ಸೇತು ಬಂಧಾಸನ. ಸೇತು ಅಂದರೆ ಸೇತುವೆ, ಇಂಗ್ಲೀಷಲ್ಲಿ ಬ್ರಿಡ್ಜ್ ಪೋಸ್ ಅಂತ ಕರಿತೀವಿ. ಮಾಡುವ ವಿಧಾನ, ಎರಡೂ ಕಾಲುಗಳನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ ನಿಧಾನವಾಗಿ ನಿಮ್ಮ ಬೆನ್ನಿನ ಮೇಲೆ ಮಲಗಿ. ಮಲಗಬೇಕಾದ್ರೆ ಎಚ್ಚರ ಇರಲಿ, ನೇರವಾಗಿ ಮಲ್ಕೊಳ್ಳೋದು ಒಳ್ಳೆಯದಲ್ಲ. ನಿಧಾನವಾಗಿ ಒಂದು ಕಡೆ ಪಕ್ಕಕ್ಕೆ ತಿರುಗಿ ನೇರವಾಗಿ ಬೆನ್ನಿನ ಮೇಲೆ ಮಲಗುವಂಥ ಭಂಗಿಗೆ ಬನ್ನಿ. ಸ್ವಲ್ಪ ಶರೀರ ಆ ಕಡೆ ಈ ಕಡೆ ಹೋಗುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಬಲಕ್ಕೆ ಸರ್ಕೊಂಡು ಎರಡೂ ಕಾಲುಗಳನ್ನು ಒಳಕ್ಕೆ ಮಡಚ್ಕೊಳ್ಳಿ. ಯಾರಿಗೆ ಆಗುತ್ತೋ ಅವರು ಎರಡೂ ಕಾಲಿನ ಅಂಗಾಲುಗಳನ್ನು ಇಟ್ಕೊಳ್ಳಿ.
ಎರಡು ಅಂಗಾಲುಗಳನ್ನು ನೆಲಕ್ಕೆ ಊರಿ. ಯಾರಿಗೆ ಕೈ ಸಿಗಲ್ವೋ ಎರಡೂ ಅಂಗೈಗಳನ್ನು ಮ್ಯಾಟಿನ ಮೇಲೆ ಹಾಗೆ ವಿಶ್ರಮಿಸಿ. ನಿಧಾನವಾಗಿ ಗಲ್ಲ ಎದೆ ಕಡೆಗೆ ತಗೊಳ್ಳಿ. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಪೂರ್ತಿ ಬಿಟ್ಬಿಡಿ. ಮತ್ತೊಮ್ಮೆ ಉಸಿರನ್ನು ತಗೊಳ್ತಾ ಸೊಂಟದ ಭಾಗವನ್ನು ಚೆನ್ನಾಗಿ ಮೇಲಕ್ಕೆ ಎತ್ತಿ, ಪೂರ್ಣ ಮೇಲಕ್ಕೆ ಎತ್ತಿ. ಎಷ್ಟು ಮೇಲೆ ಎತ್ತಬೇಕು ಅಂದರೆ ನಿಮ್ಮ ಎದೆ ಭಾಗ ಗಲ್ಲಕ್ಕೆ ತಾಕುವಷ್ಟು ಎತ್ತಿ. ಮತ್ತೊಮ್ಮೆ ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡ್ತಾ ನಿಧಾನವಾಗಿ ಸೊಂಟದ ಭಾಗವನ್ನು ನೆಲಕ್ಕೆ. ಇದೇ ಥರ ಒಂದು 4ರಿಂದ 5 ಸತಿ ಅಭ್ಯಾಸ ಮಾಡೋಣ. ಮತ್ತೊಮ್ಮೆ ಉಸಿರನ್ನು ತಗೊಳ್ಳಿ, ಸೊಂಟದ ಭಾಗವನ್ನು ಮೇಲಕ್ಕೆ ಎತ್ತಿ, ಚೆನ್ನಾಗಿ ಮೇಲೆ ಎತ್ತಿ, ಸೊಂಟದ ಹಿಂಭಾಗದಲ್ಲಿ ಚೆನ್ನಾಗಿ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಮತ್ತೊಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ನಿಧಾನವಾಗಿ ಕೆಳಕ್ಕೆ ಇಳಿಸಿ. ಇನ್ನು 2 ಸತಿ ಮಾಡೋಣಂತೆ. ಉಸಿರನ್ನು ತಗೊಳ್ತಾ ನಿಧಾನವಾಗಿ ಮೇಲಕ್ಕೆ ಎತ್ತಿ, ಗಮನ ಕೊಡ್ತಾ ಹೋಗಿ. ಇಡೀ ಬೆನ್ನಿನ ಭಾಗ ಚೆನ್ನಾಗಿ ಚಾಚ್ತಾ ಇದೆ, ಸೊಂಟ, ಬೆನ್ನು, ಕುತ್ತಿಗೆ ಭಾಗ. ಮತ್ತೊಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ನಿಧಾನವಾಗಿ ಬಿಡಿ. ಸೊಂಟ ಯಾವಾಗ ಮ್ಯಾಟಿಗೆ ತಾಕುತ್ತೋ ಸೊಂಟದ ಭಾಗ ಪೂರ್ತಿ ಹಗುರಾಗ್ತಾ ಹೋಗುತ್ತೆ, ಅದನ್ನು ಗಮನ ಕೊಡ್ತಾ ಹೋಗಿ. ಕೊನೆಯ ಬಾರಿ ಮತ್ತೊಮ್ಮೆ ಉಸಿರು ತಗೊಳ್ತಾ ಸೊಂಟದ ಭಾಗವನ್ನು ಮೇಲಕ್ಕೆ ಎತ್ತಿ, ಗಟ್ಟಿಯಾಗಿ ಕಾಲಿಟ್ಕೊಳ್ಳೋದು ಬಹಳ ಉತ್ತಮ. ಮತ್ತೊಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ನಿಧಾನವಾಗಿ ಕೆಳಕ್ಕೆ ಬನ್ನಿ. ಇಡೀ ಸೊಂಟದ ಭಾಗ ಪೂರ್ತಿ ವಿಶ್ರಾಂತಿಯಾಗಿದೆ. ಒಂದೆರಡು ಸೆಕೆಂಡ್ರಿಂದ 5 ಸೆಕೆಂಡ್ ಹಾಗೆ ಇರೋದು ಒಳ್ಳೆಯದು. ನಿಧಾನವಾಗಿ ಒಂದೊಂದೇ ಕಾಲನ್ನ ಕೆಳಕ್ಕೆ ಉದ್ದಕ್ಕೆ ಬಿಡಿ. ವಿಶ್ರಾಂತಿ, ರಿಲ್ಯಾಕ್ಸ್. ಈ ಕೊನೆಯ ಆಸನ ಎರಡೂ ಕಾಲುಗಳನ್ನು ಜೋಡಿಸ್ಬೇಕು, ಒಂದಕ್ಕೊಂದು ಹತ್ತಿರ ತಗೊಳ್ಳಿ. ಇದಕ್ಕೆ ಸುಪ್ತ ಮರೀಚಾಸನ ಅಂತ ಅಭ್ಯಾಸ ಮಾಡುವ ವಿಧಾನ. ಬಲಗಾಲನ್ನು ಮಡಚಿ ಎರಡೂ ಕೈ ಬೆರಳನ್ನು ಕೂಡಿಸ್ಕೊಂಡು ಬಲ ಕಾಲನ್ನು ಹಿಡ್ಕೊಳ್ಳಿ. ನಿಧಾನಕ್ಕೆ ಕಾಲನ್ನು ಹೊಟ್ಟೆ ಕಡೆ ಎಳ್ಕೊಳ್ಳಿ. ಇದಕ್ಕೆ ಪವನ್ ಮುಕ್ತಾಸನ ಅಂತಲೂ ಕರೀತಾರೆ. ಈ ಭಂಗಿಗೆ ಮಾತ್ರ. ನೆಕ್ಸ್ಟ್ ಮುಂದಕ್ಕೆ ಮಾಡುವಂಥ ಅಭ್ಯಾಸ ಸುಪ್ತ ಮರೀಚಾಸನ. ಈ ಭಂಗಿಯಲ್ಲಿ ಒಂದು 3ರಿಂದ 4 ಅಥವಾ 5 ಉಸಿರಾಟ ಇರೋದು ಉತ್ತಮ. ನಂತರ ನಿಮ್ಮ ಬಲ ಅಂಗೈಯನ್ನು ನೆಲದ ಮೇಲೆ ಇಡಿ. ಎಡಗೈಯಿಂದ ಬಲ ಮೊಣಕಾಲನ್ನು ಹಿಡ್ಕೊಳ್ಳಿ ಅಥವಾ ಮಂಡಿ. ನಿಧಾನಕ್ಕೆ ಬಲ ಕಾಲನ್ನು ನಿಮ್ಮ ಎಡ ಪಕ್ಕಕ್ಕೆ ಎಳ್ಕೊಂಡು ಹೋಗಿ. ಪೂರ್ತಿ ಎಡಕ್ಕೆ ಹೋಗೋದು ಬಹಳ ಉತ್ತಮ. ಈ ಬಲ ಭುಜವನ್ನು ಮೇಲಕ್ಕೆ ಏಳದ ಹಾಗೆ ತಗೊಂಡು ಹೋಗೋದು ಒಳ್ಳೆಯದು.
ತಿರುಚುಕುವೆ ಆಸನ. ತಿರುಚುವುದು, ಸೊಂಟದ ಭಾಗ ಚೆನ್ನಾಗಿ ತಿರುಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಸೊಂಟದ ಭಾಗದಲ್ಲಿರುವಂಥ ನೋವು ಅಥವಾ ಸ್ಟಿಫ್ನೆಸ್ಸು, ಸ್ಪೆಷಲಿ ಹಿಪ್ಪಲ್ಲಿ ಅತಿ ಮುಖ್ಯವಾದಂಥದ್ದು ಪೃಷ್ಠಭಾಗದಲ್ಲಿರುವಂಥ ಬಿಗಿತವನ್ನು ನಿಧಾನವಾಗಿ ಬಿಟ್ಬಿಡುತ್ತೆ. ಇಡೀ ಸೊಂಟದ ಭಾಗ ಪೂರ್ತಿ ವಿಶ್ರಾಂತಿ ಸ್ಥಿತಿಗೆ ಹೋಗುತ್ತೆ. ಇದರಲ್ಲಿ 8ರಿಂದ 10 ಉಸಿರಾಟ ಇರೋದು ಒಳ್ಳೆಯದು. ನಿಧಾನವಾಗಿ ವಾಪಸ್ ಬನ್ನಿ, ಕಾಲನ್ನು ಬಿಡಿ, ಉದ್ದಕ್ಕೆ ಚಾಚಿ. ಅದೇ ಥರ ಎಡಗಾಲನ್ನು ಮಾಡ್ತೀವಿ. ಎಡಗಾಲನ್ನು ಮಡಚಿ ಎಡ ಮಂಡಿಯ ಕೆಳಭಾಗವನ್ನು ಇಟ್ಕೊಳ್ಳಿ. ಎರಡು ಕೈ ಬೆರಳನ್ನು ಕೂಡಿಸ್ಕೊಳ್ಳಿ. ನಿಧಾನಕ್ಕೆ ಕಾಲನ್ನು ಹೊಟ್ಟೆಯ ಕಡೆ ಎಳ್ಕೊಳ್ಳಿ. 4ರಿಂದ 5 ಉಸಿರಾಟ, ಸಹಜ ಉಸಿರಾಟ ಇರಲಿ. ಮುಖದಲ್ಲಿ ಯಾವುದೇ ಭಾಗದಲ್ಲಿ ಬಿಗಿತ ಇರಬಾರ್ದು, ಆದಷ್ಟು ಸಹಜ ಉಸಿರಾಟ. ಈಗ ಎಡ ಕೈಯನ್ನು ಮ್ಯಾಟಿನ ಮೇಲೆ ಇಡಿ. ಬಲಗೈಯಿಂದ ಎಡ ಮೊಣಕಾಲನ್ನು ಇಟ್ಕೊಳ್ಳಿ. ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ನಿಮ್ಮ ಬಲಬದಿಗೆ ತಗೊಂಡೋಗಿ. ನಿಧಾನ ಇರಲಿ, ತುಂಬ ಅವಸರ ಬೇಡ. ಆದಷ್ಟು ಕಾಲನ್ನು ಕೆಳಕ್ಕೆ ತಳ್ಳುವ ಪ್ರಯತ್ನವನ್ನು ಮಾಡ್ತಾ ಹೋಗಿ. ಇಡೀ ಸೊಂಟದ ಭಾಗ ಚೆನ್ನಾಗಿ ಎಳಿತಾ ಬರುತ್ತೆ, ರಕ್ತ ಸಂಚಾರಣ ಚೆನ್ನಾಗಾಗುತ್ತೆ ಸೊಂಟದ ಭಾಗಕ್ಕೆ. 5ರಿಂದ 10 ಉಸಿರಾಟ. ಉಸಿರಾಟ ಆದಷ್ಟು ನಿಧಾನ, ಸಹಜ ಉಸಿರಾಟದಲ್ಲಿ. ಉಸಿರಾಟದಲ್ಲಿ ಯಾವುದೇ ಥರದ ಒತ್ತಡದ ಬೇಡ. ನಿಧಾನವಾಗಿ ವಾಪಸ್ ಬನ್ನಿ. ನಿಧಾನವಾಗಿ ಕಾಲನ್ನು ಮುಂದಕ್ಕೆ ಬಿಡಿ. ಈ ಥರ 2ರಿಂದ 4 ಸತಿ ಮಾಡೋದು ತುಂಬ ಒಳ್ಳೆಯದು. ಇದನ್ನು ಇನ್ನೊಂದು ಸತಿ ಮಾಡೋಣಂತೆ. ಬಲಗಾಲನ್ನು ಮಡಚಿ ಎರಡೂ ಕೈಗಳಿಂದ ಬಲಗಾಲನ್ನು ಇಟ್ಕೊಳ್ಳಿ. ನಿಧಾನವಾಗಿ ಕಾಲನ್ನು ಹೊಟ್ಟೆ ಕಡೆ ಎಳ್ಕೊಳ್ಳಿ. 4ರಿಂದ 5 ಉಸಿರಾಟ, ಸಹಜ ಉಸಿರಾಟ ಇರಲಿ. ಉಸಿರಾಟದಲ್ಲಿ ಒತ್ತಡ ಬೇಡ, ನಿಧಾನವಾದ ಉಸಿರಾಟ. ನಿಧಾನವಾಗಿ ಬಲಗೈಯನ್ನು ಮ್ಯಾಟಿನ ಮೇಲೆ ಇಡಿ. ಎಡಗೈಯಿಂದ ಬಲಗಾಲನ್ನು ಇಟ್ಕೊಳ್ಳಿ. ಒಮ್ಮೆ ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡ್ತಾ ನಿಧಾನವಾಗಿ ನಿಮ್ಮ ಎಡಕ್ಕೆ ಕಾಲನ್ನು ಪೂರ್ತಿ ನೆಲಕ್ಕೆ ಇಳಿಸೋ ಪ್ರಯತ್ನ ಮಾಡಿ. ಎರಡನೇ ಸತಿ ಅಭ್ಯಾಸ ಮಾಡಬೇಕಾದ್ರೆ ಗಮನ ಕೊಡಿ. ಮೊದಲನೇ ಸತಿಗನ ಎರಡನೇ ಸತಿ ಕಾಲಿನ್ನು ಸ್ವಲ್ಪ ಕೆಳಗಡೆ ಹೋಗ್ತಾ ಇದೆ ಅನ್ನೋ ಒಂದು ಅನುಭವ ಆಗಬೇಕು ನಿಮಗೆ. ಮತ್ತೊಂದು ಬಹಳ ಉತ್ತಮವಾದಂಥ ಒಂದು ಗಮನ ಇರಬೇಕು. ನಿಮ್ಮ ಎಡಗಾಲು ಏನಿದೆಯಲ್ಲ, ಉದ್ದಾಗಿರುವಂಥ ಕಾಲು, ಅದು ಯಾವುದೇ ಕಾರಣಕ್ಕೂ ಮ್ಯಾಟಿಂದ ಆಚೆ ಬರದ ಹಾಗೆ ನೋಡ್ಕೊಳ್ಳಿ. 8ರಿಂದ 10 ಉಸಿರಾಟ ಸಹಜವಾಗಿರಬೇಕು, ಒತ್ತಡ ಇರಬಾರ್ದು. ಮುಖದಲ್ಲಿ ಯಾವುದೇ ಥರದ ಒತ್ತಡ ಇರಬಾರ್ದು. ನಿಧಾನಕ್ಕೆ ವಾಪಸ್ ಬನ್ನಿ. ನಿಧಾನಕ್ಕೆ ಕಾಲನ್ನು ಮುಂದಕ್ಕೆ ಚಾಚಿ.
ಎಡಗಾಲು ಮಡಚಿ ಎರಡು ಕೈಗಳಿಂದ ಮಂಡಿಯಿಂದ ಕೆಳಭಾಗಕ್ಕೆ ಇಟ್ಕೊಳ್ಳಿ. ಕಾಲನ್ನು ನಿಧಾನಕ್ಕೆ ಹೊಟ್ಟೆ ಕಡೆ ಎಳ್ಕೊಳ್ಳಿ. 4ರಿಂದ 5 ಉಸಿರಾಟ, ಸಹಜ ಉಸಿರಾಟ. ಎಡಗೈಯನ್ನು ಮ್ಯಾಟಿನ ಮೇಲೆ ಇಡಿ, ಬಲಗೈಯಿಂದ ಎಡಗಾಲನ್ನು ಇಟ್ಕೊಳ್ಳಿ. ಒಮ್ಮೆ ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ನಿಮ್ಮ ಬಲಬದಿಗೆ ಗಮನ ಕೊಡ್ತಾ ಹೋಗಿ. ಎರಡನೇ ಸಹ ಅಭ್ಯಾಸದಲ್ಲಿ ಸೊಂಟದ ಭಾಗದಲ್ಲಿ ತುಂಬ ರಿಲ್ಯಾಕ್ಸ್ ಆಗಿರುತ್ತೆ, ವಿಶ್ರಾಂತಿ ಆಗಿರುತ್ತೆ. ಸೊಂಟದ ಭಾಗ ಕಾಲು ಆದಷ್ಟು ಕೆಳಕ್ಕೆ ಹೋಗುತ್ತೆ, ಅದ್ರ ಕಡೆ ಗಮನ ಕೊಡಬೇಕು. ಬಹಳ ಮುಖ್ಯವಾದಂಥದ್ದು ಕಾಲು ಮ್ಯಾಟಿಂದ ಆಚೆ ಹೋಗದ ಹಾಗೆ ನೋಡ್ಕೊಳ್ಳಿ. 8ರಿಂದ 10 ಉಸಿರಾಟ. ನಿಧಾನಕ್ಕೆ ವಾಪಸ್ ಬನ್ನಿ. ನಿಧಾನಕ್ಕೆ ಕಾಲನ್ನು ಉದ್ದಕ್ಕೆ ಚಾಚಿ. ಎರಡು ಕಾಲಿನ ಮಧ್ಯಭಾಗ, ಎರಡು ಕಾಲ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಕೊಡಿ. ಎರಡು ಕೈಗಳನ್ನು ಆಕಾಶಕ್ಕೆ ತೋರಿಸಿ. 2ರಿಂದ 3 ನಿಮಿಷ ಒಂದು ಚಿಕ್ಕದಾದಂಥ ಒಂದು ಶವಾಸನ. ಶವಾಸನ ಮಾಡೋದ್ರಿಂದ ಇಡೀ ಶರೀರದಲ್ಲಿ ಆಗಿರುವಂಥ ಬ್ಲಡ್ ಸರ್ಕ್ಯುಲೇಷನ್ ಮತ್ತೆ ನಾರ್ಮಲ್ ಸ್ಟೇಜಿಗೆ ಬರಬೇಕು. ಅಲ್ಲಿವರೆಗೆ ಒಂದು 8ರಿಂದ ಒಂದು 10 ಉಸಿರಾಟ ಅಥವಾ 2ರಿಂದ 5 ನಿಮಿಷದವರೆಗೂ ಇರಬಹುದು. ಎರಡು ಕಾಲುಗಳನ್ನು ಜೋಡಿಸಿ ಒಂದಕ್ಕೊಂದು ಹತ್ತಿರ ತಗೊಳ್ಳಿ. ಎರಡು ಕಾಲು ಒಟ್ಟಿಗೆ ಮಡಚಿಕೊಳ್ಳಿ. ಪಾದಗಳು ಮ್ಯಾಟಿನ ಮೇಲಿಡಿ. ಬಲಗೈಯನ್ನು ಮೇಲಕ್ಕೆ ಚಾಚಿ ನಿಧಾನಕ್ಕೆ ಬಲಬದಿಗೆ ತಿರುಗಿ ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ಎರಡೂ ಕೈಗಳು ಚಿನ್ಮುದ್ರೆ. ಚಿನ್ಮುದ್ರೆ ಅಂದರೆ ತೋರ್ಬೆರಳು ಹೆಬ್ಬೆರಳನ್ನು ನಿಧಾನವಾಗಿ ಪರಸ್ಪರವಾಗಿ ಜೋಡಿಸಿ. ಕಣ್ಣುಗಳನ್ನು ಮುಚ್ಚಿರಲಿ. ಇವತ್ತಿಗೆ ಸೊಂಟ ಮತ್ತು ಬೆನ್ನಿನ ಭಾಗಕ್ಕೆ ಸಂಬಂಧಪಟ್ಟಿರುವಂಥ ಆಸನಗಳು ಮುಕ್ತಾಯ ಆಗಿದೆ. ಇನ್ನೊಮ್ಮೆ ಇನ್ನೂ ಸ್ವಲ್ಪ ಕೆಲವು ಆಸನಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.